ಕಳೆದ ಒಂದು 4 ದಿನದ ಹಿಂದೆ ಸೊ ಏನು ನಮ್ಮ ಕೌದಳ್ಳಿ ಗ್ರಾಮದಲ್ಲಿ ತಾವು ವೀಕ್ಷಣೆ ಮಾಡಿ. ಸೊ ನಮ್ಮ ಕೌದಳ್ಳಿ ಗ್ರಾಮದಲ್ಲಿ ಒಬ್ಬರು ಬುದ್ಧಿಮಾಂದ್ಯರು ಸೊ ಏನು ಈ ರಸ್ತೆಯಲ್ಲಿ ಓಡಾಡಿಕೊಂಡು ಏನೋ ಅವರ ಮನ ಬಂದಂತೆ ಈ ನಮ್ಮ ಪೆಟ್ರೋಲ್ ಬಂಕ್ ಇದೆ ಕೌದಳ್ಳಿ ಪಕ್ಕ, ಒಂದು ಪೆಟ್ರೋಲ್ ಬಂಕ್ಲಿ ವಾಸವಿದ್ರು. ಆಮೇಲೆ ಪೆಟ್ರೋಲ್ ಬಂಕಿಂದ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲೊಂದು ವಾಟರ್ ಟ್ಯಾಂಕ್ ಇದೆ, ವಾಟರ್ ಟ್ಯಾಂಕಲ್ಲಿ ವಾಸವಿದ್ರು. ಅವ್ರ ಹೆಸರು ರಮೇಶ್ ಅಂದ್ಬಿಟ್ಟು. ಸೊ ನೋಡಿ, ತಂದೆ ತಾಯಿಗಳು ಪಾಪ ಅವರ ಒಂದು ಮಕ್ಕಳನ್ನ ಒಂದು ಆಸೆ ಆಕಾಂಕ್ಷೆಯಿಂದ ನೋಡಿ ಆ ರಮೇಶ್ ನಮ್ಮ ಮಗ ಸರ್ ಅನ್ಕೊಂಡು ಇವ್ರು ಬಂದಿದ್ದಾರೆ. ಸೊ ರಮೇಶ್ ಅವರು ಈಗಾಗಲೇ ಅವರ ವಾರಸುದಾರರಿಗೆ ಅವರ ಕುಟುಂಬಸ್ಥರ ಸೇರ್ಕೊಂಡಿದ್ದಾರೆ. ಸೊ ಅವರು ಚನ್ನಪಟ್ಟಣದವರು, ಬಾಣೂರು ಹತ್ರ ಇರ್ತಕ್ಕಂಥವ್ರು. ಸೊ ಇವರು ಆ ಒಂದು ಫೋಟೋ ಎಲ್ಲ ನೋಡಿ, ಆ ಒಂದು ವಿಡಿಯೋ ಎಲ್ಲ ನೋಡಿ ನಮ್ಮ ಮಗನೇ ಇರ್ಬೋದು ಅಂತ ಒಂದು ಆಸೆ ಆಕಾಂಕ್ಷೆ ಇಟ್ಕೊಂಡು ನಮ್ಮ ಮಹದೇಶ್ವರ ಬೆಟ್ಟದಲ್ಲಿ ಹುಡುಕ್ತಾ ಇದ್ದಾರೆ. ಹಾಗೆ ಅವ್ರ ಹೆಸರು ಶಿವಣ್ಣ ಅಂದ್ಬಿಟ್ಟು ಫೋಟೋ ಕೊಡಿ ಯಜಮಾನ್ರೆ.
ಫೋಟೋ ಕೊಡು.
ನೋಡಿ, ಅವ್ರ ಮಗನ ಹೆಸರು ಶಿವಣ್ಣ ಅಂತ. ಸೊ ನೋಡಿ, ಇಲ್ಲಿ ಫೋಟೋ ಇದೆ, ತಾವು ವೀಕ್ಷಣೆ ಮಾಡಿ. ಸೊ ಅವರು ಸೇಮ್ ನೋಡೋಕೆ ಹಿಂಗೆ ಇದ್ರು. ಆ ಮಗನ ಒಂದು ದಿಗಿಲು ನೋಡಿ, ಪಾಪ ಇದು ನಮ್ಮ ಮಗನೇನೋ ಅನ್ನತಕ್ಕಂಥ ಒಂದು ಗಾಬರಿಲಿ ನಮ್ಮ ಇವರು ಯಜಮಾನ್ರು ರಾಮೇಗೌಡರು, ರಾಮೇಗೌಡರು ತಾನೇ ಯಜಮಾನ್ರೆ?
ಮಲ್ಲೇಗೌಡರು.
ಮಲ್ಲೇಗೌಡರು. ನೋಡಿ, ಮಲ್ಲೇಗೌಡರು ನಮ್ಮ ತೆರಕಣಾಂಬಿ, ಗುಂಡ್ಲುಪೇಟೆ ತಾಲೂಕು ತೆರಕಣಾಂಬಿಯಿಂದ ಆಗಮಿಸಿದ್ದಾರೆ. ಸೊ ನಾನು ಏನೋ ಒಂದು ಮನವಿ ಮಾಡ್ಕೊಳ್ತೀನಿ. ನೋಡಿ, ತಂದೆ ತಾಯಿಯನ್ನು ತಾವು ವೀಕ್ಷಣೆ ಮಾಡ್ಬೋದು. ನಮ್ಮ ತಂದೆ ತಾಯಿ ಬೇರೆ ಅಲ್ಲ, ನಿಮ್ಮ ತಂದೆ ತಾಯಿ ಬೇರೆ ಅಲ್ಲ. ನೋಡಿ, ಮಗ ಒಂದು ಸ್ವಲ್ಪ ಬುದ್ಧಿಮಾಂದ್ಯ, ಅಂದರೆ ಎಲ್ಲವನ್ನು ಹೇಳ್ತಾನೆ, ಮಾತನಾಡ್ತಾನೆ, ಆದರೆ ಸ್ವಲ್ಪ ಅಷ್ಟು ಗೊತ್ತಾಗಲ್ಲ. ಎಲ್ಲ ಆಸ್ಪತ್ರೆಗೆಲ್ಲ ತೋರಿಸಿವಿ ಸರ್, ಎಲ್ರಿಗೂ ಎಲ್ಲ ಥರ ಮಾಡಿದ್ದೀವಿ, ಆದರೂ ನನ್ನ ಮಗ ನನ್ನ ಕಣ್ಣು ಮುಂದೆ ಇರ್ತಿದ್ದ. ಈ ಮಾರ್ಲಾಮಿ ಅಮಾವಾಸ್ಯೆಯಲ್ಲಿ ಮಹದೇಶ್ವರ ಬೆಟ್ಟದಲ್ಲಿ ತಪ್ಸ್ಕೊಂಬಿಟ್ರು ಸಹ. ಆವಾಗಿಂದಲೂ ನಾವು ಹುಡುಕ್ತಾನೆ ಇದ್ದೀವಿ, ಇನ್ನೂ ನಮಗೆ ಸಿಕ್ಕಿಲ್ಲ. ಏನೋ ಮಳೆ ಬಂದಂಥ ಸಂದರ್ಭದಲ್ಲಿ ತಪ್ಸ್ಕೊಂಬಿಟ್ರು ಸಹ. ನಾವು ಹುಡುಕಿ ಹುಡುಕಿ ಸಾಕಾಗೋಯ್ತು ಸಹ, ಈಗಲೂ ಹುಡುಕ್ತಾ ಇದ್ದೀವಿ. ನಾವು ನಮ್ಮ ಮಗನೇನೋ ಅಂತ ಅಂದ್ಬಿಟ್ಟು ನಿಮ್ಮ ಊರಿಗೆ ಬಂದೀವಿ ಅಂತಂತ ಹೇಳ್ತಾ ಇದ್ದಾರೆ. ಸೊ ಇದನ್ನು ಕೇಳಿ ಬಹಳ ಬಹಳ ಬೇಜಾರಾಗೋಯ್ತು. ದಯವಿಟ್ಟು ನಾನು ಈ ಮೂಲಕ ಒಂದು ಮನವಿ ಮಾಡ್ತೀನಿ, ಈ ವ್ಯಕ್ತಿಯನ್ನು ತಾವು ಕಂಡಲ್ಲಿ ದಯವಿಟ್ಟು ಒಂದು ದೂರವಾಣಿ ಸಂಖ್ಯೆಯನ್ನು ನಮೂದಿಸ್ತೀನಿ, ದಯವಿಟ್ಟು ತಿಳಿಸಿ. ಹಾಗೆ ಈ ವ್ಯಕ್ತಿ ಅಂತಲ್ಲ, ಯಾರೇ ಬುದ್ಧಿಮಾಂದ್ಯರು ಕಂಡು ಬಂದಲ್ಲಿ ತಾವು ಏನೋ ಒಂದು ಪೊಲೀಸ್ ಠಾಣೆ ಇರ್ಬೋದು ಅಥವಾ ತಾವು ವೀಕ್ಷಣೆ ಮಾಡಿ. ನೋಡಿ, ವ್ಯಕ್ತಿ ನೋಡಿ, ಅಂದರೆ ಈಗ 6 ತಿಂಗಳಾಗಿರೋದಂದ್ರೆ ಚೇಂಜ್ ಆಗೋಗಿರ್ತಾರೆ. ಸೊ ತಮಗೇನೇ ಎಲ್ಲೇ ಬುದ್ಧಿಮಾಂದ್ಯರು ಕಂಡಲ್ಲಿ ಹತ್ತಿರದ ಪೊಲೀಸ್ ಠಾಣೆಗೆ ಒಂದು ಫೋನ್ ಮೂಲಕ ನೋಡಿ ಈ ಥರ ಇದ್ದಾರೆ ಸಾರ್ ಅಂತ ವರದಿ ಕೊಡಿ, ಒಂದ್ಸಲ ಚೆಕ್ ಮಾಡಿಸಿ ಅಷ್ಟೇ. ಅದನ್ನು ಹೊರತುಪಡಿಸಿ ಈಗ ನಾವು ಅದೇ ಥರ ಕೆಲಸವನ್ನು ಮಾಡ್ತೀವಿ. ಸೊ ಮೊದಲು ನಾವೆಲ್ಲ ನೋಡಿದ್ರೆ ಒಂದು ವಿಡಿಯೋ ಮಾಡಿ ಪ್ರಸಾರ ಮಾಡ್ತಿದ್ದೆ. ಏನಾರು ಒಂದು ವೇಳೆ ಕಾಣೆಯಾಗಿದ್ದಾರೆ ಅಂತಕ್ಕಂಥ ಒಂದು ಲೀಸ್ಟಲ್ಲಿ ಈ ಥರದ ವ್ಯಕ್ತಿಗಳ ಫೋಟೋಗಳು ಇದ್ದರೂ ಇರ್ತವೆ. ಸೊ ದಯವಿಟ್ಟು ಆ ವ್ಯಕ್ತಿಗಳನ್ನು ಚೆನ್ನಾಗಿ ಆಲಿಸಿ ಅಂತ ಹೇಳ್ತಿದ್ದೀನಿ. ಹಾಗೆ ಬುದ್ಧಿಮಾಂದ್ಯರ ಮೇಲೆ ಯಾವುದೇ ಕಾರಣಕ್ಕೂ ಹಲ್ಲೆ ಮಾಡಬೇಡಿ. ಸೊ ಕೋದಳ್ಳಿಯಲ್ಲಿರ್ತಕ್ಕಂಥ ನಮ್ಮ ರಮೇಶ್ ಅಂತಕ್ಕಂಥ ವ್ಯಕ್ತಿನ ಇವಾಗಲೇ ಅವ್ರ ತಂದೆ ತಾಯಿ ಜೊತೆ ಚೆನ್ನಾಗಿದ್ದಾನೆ. ಆ ವ್ಯಕ್ತಿ ಏನೇ ಆಗಿದ್ರೂ ಹೆತ್ತವ್ರಿಗೆ ವ್ಯಕ್ತಿ ಬೇಕಾಗಿರ್ತಾನೆ. ಆದ್ದರಿಂದ ದಯವಿಟ್ಟು ನೀವು ಇದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ನೋಡಿ, ನಮ್ಮ ಮಲ್ಲೇಗೌಡರು ಬಂದಿದ್ದಾರೆ. ಆಮೇಲೆ ನಮ್ಮ ಶಿವಣ್ಣ ಅಂತ ಈ ವ್ಯಕ್ತಿ ಹೆಸರು, ಈಗ ಕಾಣೆಯಾಗಿರೋರು. ಹಾಗೆ ಅವ್ರ ತಾಯಿ ಸಹ ಬಂದಿದ್ದಾರೆ. ಸೊ ನೋಡೋಣ, ನಮಗೆ ಆ ಭಗವಂತ ಮಲೆಮಹದೇಶ್ವರನ ಆಶೀರ್ವಾದದಿಂದ ಆ ವ್ಯಕ್ತಿ ಸಿಕ್ಕಿದ್ರೆ ಇವ್ರ ತಂದೆ ತಾಯಿಗೆ ತಲುಪಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೀವಿ. ಯಜಮಾನ್ರೆ ನೋಡಿ, ಸತತವಾಗಿ ಪಾಪ ಅವ್ರು ಹುಡ್ಕೊಂಡೇ ತಿರುಗ್ತಾವ್ರೆ. ಇನ್ಮೇಲೆ ಹುಡ್ಕಕ್ಕೆ ಹೋಗ್ಬೇಡಿ. ಈ ಥರ ಎಲ್ಲೆಲ್ಲಿ ನೀವು ಹೋಗಿ ಸ್ಟೇಷನ್ಗಳು ಮತ್ತು ಎಲ್ಲೆಲ್ಲಿ ಆ ಥರ ಮೇನ್ ಮೇನ್ ಇರೋ ಜಾಗದಲ್ಲಿ ಹೋಗ್ಬಿಟ್ಟು ವಿಚಾರ ಮಾಡಿ ಫೋಟೋ ತಲುಪಿಸ್ಬಿಟ್ಟು ಬಂದ್ಬಿಡಿ. ನೀವೇ ಹುಡ್ಕಕ್ಕೆ ಹೋಗ್ಬೇಡಿ, ತಡ್ಕಕ್ಕೆ ಹೋಗ್ಬೇಡಿ.